Hello my dear students, welcome to Elegant Electronics. ಏನಪ್ಪ ಇದು, ಏನೋ ಒಂದು ಚಿತ್ರ ಬರ್ತಾ ಇದೆಯಲ್ಲ ಸ್ಕ್ರೀನಲ್ಲಿ, ಕೌನ್ಸೆಲಿಂಗ್ ಬಗ್ಗೆ ಯಾವಾಗಲೂ ಮಾತಾಡ್ತಿದ್ರು, ಈಗೇನೋ ಬೇರೆ ಬರ್ತಾ ಇದೆಯಲ್ಲ ಅಂತ. ಕೌನ್ಸೆಲಿಂಗ್ ಎಲ್ಲ ಮುಗೀತಾ ಬಂತು, ಒಂದಷ್ಟು ಜನ ಅಡ್ಮಿಷನ್ಸ್ ತಗೋತಾ ಇದ್ದೀರಾ, ಇನ್ನೊಂದಷ್ಟು ಜನ ಅಡ್ಮಿಷನ್ ಆಗ್ತೀರಾ ಮುಂದೆ. ಅಡ್ಮಿಷನ್ ಆದಮೇಲೆ ಮುಗೀತಲ್ಲ, ನಿಮ್ಮ ಪ್ರೊಫೆಷನಲ್ ಕೋರ್ಸ್ ಸ್ಟಾರ್ಟ್ ಆಗುತ್ತೆ. There is lot of difference between your schooling PU days and the professional course days. Professional ಕೋರ್ಸೇ ಬೇರೆ ಥರ. ಸೊ ಅದ್ರ ಬಗ್ಗೆ ತುಂಬ ಕೊರೆಯೋದಕ್ಕೆ ಹೋಗೋದಿಲ್ಲ, ಒಂದು ಸಣ್ಣ ಕಥೆ ಹೇಳ್ತೀನಿ. ಈ ಕಥೆಯ ಮೂಲಕ ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ, ಕೊನೆಯವರೆಗೂ ನೋಡಿ, ಖಂಡಿತ ನಿಮಗೆ ಉಪಯೋಗ ಆಗುತ್ತೆ. ಎಲ್ಲ ಸ್ಟೋರಿ ಸ್ಟಾರ್ಟ್ ಆಗೋದು ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ. Once upon a time there lived a king. ಒಂದು ಸುಂದರವಾದ ದೇಶ, ಆ ದೇಶಕ್ಕೊಬ್ಬ ರಾಜ, ರಾಜ ಅಂದಮೇಲೆ ರಾಣಿ ಇದ್ದೇ ಇರ್ತಾರೆ. ರಾಜ ರಾಣಿ ತುಂಬ ಚೆನ್ನಾಗಿ ಆಡಳಿತ ಮಾಡ್ತಿದ್ರು. ದುರಾದೃಷ್ಟವಶಾತ್ ಅವ್ರಿಗೆ ಯಾವುದೂ ಮಕ್ಕಳಾಗಲಿಲ್ಲ. ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ದಿನ ಒಬ್ಬರು ಸಾಯಲೇಬೇಕು. ಸೊ ರಾಜ ತೀರ್ಕೊಂಡ್ರು ಸಡನ್ ಆಗಿ. ಬಟ್ ನೆಕ್ಸ್ಟ್ ರಾಜ ಯಾರಾಗಬೇಕು? ಆ ದೇಶದ ಸಂವಿಧಾನದಲ್ಲಿ ಬರೆದಿತ್ತು, ಯಾರು ಬೇಕಾದರೂ ರಾಜ ಆಗಬಹುದು, ರಾಜ ವಂಶಸ್ಥರೇ ಆಗಬೇಕು ಅಂತ ಏನಿಲ್ಲ, ಅವ್ರಿಗೆ ಮಕ್ಕಳಿಲ್ಲ ಅಂದರೆ ಬೇರೆ ಯಾರು ಬೇಕಾದರೂ ಆಗಬಹುದು ಅಂತ. ಸರಿ, ಡಂಗೂರ ಸಾರಿದ್ರು ದೇಶದಲ್ಲಿ, ಯಾರು ಮುಂದೆ ಬರ್ತೀರಾ ರಾಜ ಆಗೋದಕ್ಕೆ ಅಂತ. ರಾಜ ಆಗಬೇಕು ಅಂದರೆ ಎಲ್ಲರೂ ಮುಂದೆ ಬರ್ತಾರೆ. ಬಟ್ ಅಲ್ಲೊಂದು ಟ್ವಿಸ್ಟ್ ಇದೆ, ಒಂದು ಕಂಡೀಷನ್ ಇದೆ. ರಾಜ ಆದಂಥವನು ಆಡಳಿತ 4 ವರ್ಷ ಮಾತ್ರ ಮಾಡಬೇಕಾಗತ್ತೆ. ಅವನ ಟರ್ಮ್ ಇರೋದೇ 4 ಇಯರ್ಸ್. ಸರಿ, 4 ವರ್ಷ ಆದ್ಮೇಲೆ ಮುಂದೆ ಏನು ಮಾಡೋದು? 4 ವರ್ಷ ಆದ ಮೇಲೆ ಅವನ ಟರ್ಮ್ ಮುಗಿದ ಮೇಲೆ ಅವನು ಕರ್ಕೊಂಡು ಹೋಗಿ ದೇಶದ ಹೊರಗಡೆ ಬಾರ್ಡ್ರಲ್ಲಿ ಒಂದು ನದಿ ಇರುತ್ತೆ, ನದಿಯ ಇನ್ನೊಂದು ತೀರದಲ್ಲಿ other bank of the river ಒಂದು ಡೆನ್ಸ್ ಫಾರೆಸ್ಟ್ ಇರುತ್ತೆ, ಅಲ್ಲಿ ಒಂದಷ್ಟು ವೈಲ್ಡ್ ಅನಿಮಲ್ಸ್ ಅಂತೂ ಇದ್ದೇ ಇರುತ್ತೆ. So other bank of the river ಬಿಟ್ಬಿಟ್ಟು ಬರಬೇಕು ಅವ್ರನ್ನ. ಈ ಥರ ಸಂವಿಧಾನದಲ್ಲಿತ್ತು. ಸೊ ಡಂಗೂರ ಸಾರಿದ್ರು, 4 ವರ್ಷ ನಿಮ್ಮ ಟರ್ಮು, ರಾಜ್ಯ ಆಡಳಿತ ಮಾಡಿ ಮಜಾ ಮಾಡಿ, ಬಟ್ 4 ವರ್ಷ ಆದಮೇಲೆ ನಿಮ್ಮನ್ನು ದೇಶದ ಹೊರಗಡೆ ಇರೋ ನದಿಯ ಇನ್ನೊಂದು ತೀರದಲ್ಲಿರೋ ದಟ್ಟವಾದ ಅರಣ್ಯದಲ್ಲಿ ನಿಮ್ಮನ್ನು ಬಿಡ್ತೀವಿ. ಸರಿ, ಡಂಗೂರ ಸಾರಿದ್ರು, ಯಾರೋ ಒಬ್ಬರು ಬಂದರು, ಸಮ್ ಎಕ್ಸ್ ಪರ್ಸನ್ ಒಬ್ಬರು ಯಾರೋ ಬಂದರು, ನಾನು ರಾಜ ಆಗ್ತೀನಿ ಅಂತ. ಸರಿ, ಅವ್ರಿಗೆ ಆಡಳಿತ ಕೊಟ್ಟರು, 4 ವರ್ಷ ಆಡಳಿತ ಮಾಡ್ದ. ಎಲ್ರಿಗೂ ಗೊತ್ತಲ್ಲ, ರಾಜ ಅಂದ ತಕ್ಷಣನೇ ಮಜಾ ಮಾಡ್ತಾರೆ ಅಂತ. ಚೆನ್ನಾಗಿ ತಿಂದು ತೇಗಿ ಆಟ ಆಡಿ 4 ವರ್ಷ ರಾತ್ರೋರಾತ್ರಿ ಕಳೆದೋಯ್ತು. 4 ವರ್ಷ ಆಗೋಯ್ತು, ಇಷ್ಟು ಬೇಗ ಆಗೋಯ್ತಾ, ಮೊನ್ನೆ ಮೊನ್ನೆ ರಾಜ ಆಗಿರೋ ಥರ ಇತ್ತು ಅಂತ. ಲಾಸ್ಟ್ ಬಟ್ ಒನ್ ಡೇ, 4 ವರ್ಷಕ್ಕಿಂತ ಒಂದು ದಿನ ಹಿಂದೆ ರಾಜಭಟ್ರು ಬಂದರು. ಮಹಾರಾಜರೇ, ನಾಳೆ ಬೆಳಿಗ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ದೇಶದ ಹೊರಗಡೆ ಇರೋ ಕಾಡಲ್ಲಿ ನಿಮ್ಮನ್ನು ಬಿಟ್ಬಿಟ್ಟು ಬರ್ತೀವಿ ಅಂತ. ರಾಜನಿಗೆ ಡಬ್ಬ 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 ಅಂತ ಹಾರ್ಟು ಬಡ್ಕೊಳಕ್ಕೆ ಸ್ಟಾರ್ಟ್ ಆಯಿತು. ಭಯ ಆಯಿತು, ಅಯ್ಯೋ ಸಾಯ್ಬೇಕಾ ನಾನು, ಇನ್ನೊಂದು ಚಾನ್ಸ್ ಕೊಡಿ ಹಾಗೆ ಹೀಗೆ ಅಂತ ಕೇಳ್ಕೊಂಡ. ಬಟ್ ಮಂತ್ರಿ ಹೇಳಿದ್ರು, ಆ ಥರ ಕೊಡೋಕ್ಕಾಗಲ್ಲ, ಸಂವಿಧಾನದಲ್ಲಿ ಅದೇ ರೀತಿ ಇರೋದು, ನಿಮ್ಮನ್ನ ಕಾಡಲ್ಲಿ ಬಿಟ್ಬಿಟ್ಟು ಬರಬೇಕು ಅಂತ. ಮಾರನೇ ದಿನ ಬಂದರು, ರಾಜಭಟ್ರು ಕರ್ಕೊಂಡು ಹೋದ್ರು, ಆ ದಟ್ಟ ಅರಣ್ಯದಲ್ಲಿ ಬಿಟ್ಬಿಟ್ಟು ಬಂದರು. ಆ ದಟ್ಟ ಕಾಡಲ್ಲಿ ಬಿಟ್ಟ ಮೇಲೆ ಏನಾಗಿರುತ್ತೆ ಅಂತ ನಿಮಗೂ ಗೊತ್ತು. ಸರಿ, ಅದಾದ್ಮೇಲೆ ಮತ್ತೆ ಇನ್ನೊಬ್ಬ ರಾಜ ಬೇಕೇ ಬೇಕಲ್ವಾ, ಮತ್ತೆ ಡೊಂಗೂರ ಸಾರಿದ್ರು, ಮತ್ತೆ ಇನ್ನೊಬ್ಬರು ಬಂದರು, ಅವರು 4 ವರ್ಷ ಆಡಳಿತ ಮಾಡಿದ್ರು. 4 ವರ್ಷ ಏನು ಮಾಡ್ತಾರೆ ಅಂತ ಗೊತ್ತಲ್ಲ ನಿಮಗೆ. ರಾಜ ಅಂದ ತಕ್ಷಣ ಎಲ್ಲ ಸೌಲಭ್ಯಗಳಿರುತ್ತೆ, ಎಲ್ಲ ಆಟ ಆಡಿದ್ರು ಚೆನ್ನಾಗಿ. 4 ವರ್ಷ ರಾತ್ರೋರಾತ್ರಿ ಠಕ್ ಅಂತ ಮುಗ್ದೋಯ್ತು 4 ವರ್ಷ. ಮತ್ತೆ ರಾಜನಿಗೆ ಮತ್ತೆ ಭಯ, ಅಯ್ಯೋ ಮತ್ತೆ ನಾನು ಹೋಗ್ಬೇಕಾಗತ್ತಲ್ಲ ಅಂತ. ರಾಜ ಭಟ್ರು ಬಂದರು, ಕರ್ಕೊಂಡು ಹೋದ್ರು, ಕಾಡಲ್ಲಿ ಬಿಟ್ಟರು, ಅವನು ಸತ್ತ. ಅದೇ ರೀತಿ ಎಲ್ಲರೂ ಬಂದರು, 4-4 ವರ್ಷ 4-4 ವರ್ಷ ಆಡಳಿತ ಮಾಡಿದ್ರು, ಸಾಯ್ತಿದ್ರು. ಇನ್ನೊಂದ್ಸರಿ ಡಂಗೂರ ಸಾರಕ್ಕೆ ಹೋದ್ರು ರಾಜಭಟ್ರು. ಸೊ ಜನಗಳೆಲ್ಲ ಅಯ್ಯೋ 4 ವರ್ಷ ಬದುಕೋದು ಯಾಕೆ, ರಾಜಂತರ 4 ವರ್ಷ ಬದುಕೋದು, ನಾವು ಆರಾಮಾಗಿರೋಣ, 100 ವರ್ಷ ನಮ್ಮ ಮನೆಯಲ್ಲೇ ಇರೋಣ, ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಸ್ವಲ್ಪ ಜನ ಹುಷಾರಾದ್ರು. ಆದರೆ ಒಬ್ಬ ಭಿಕ್ಷುಕ ಮುಂದೆ ಬಂದ, ನಾನು ರಾಜ ಆಗ್ತೀನಿ ಅಂತ. ರಾಜಭಟ್ರು ಹೇಳಿದ್ರು, ಅಯ್ಯೋ ಭಿಕ್ಷುಕ, ರಾಜ ಆಗೋದು 4 ವರ್ಷ, ನೀನು 4 ವರ್ಷ ಆದಮೇಲೆ ನಿನ್ನ ಸಾವು ಬರುತ್ತೆ, ನಾವು ಕರ್ಕೊಂಡು ಕಾಡಲ್ಲಿ ಬಿಡ್ತೀವಿ, ನೀನು ರೆಡಿನಾ ಅಂತ. ಹೌದು, ದಿನಾ ಸಾಯ್ತಾ ಇದ್ದೀನಿ ನಾನು, ಹೊಟ್ಟೆಗೆ ಹಿಟ್ಟಿಲ್ಲ, ಬಟ್ಟೆ ಇಲ್ಲ, ಮನೆ ಇಲ್ಲ, ಇದೇ ರೀತಿ ಬದುಕೋದಕ್ಕಿಂತ 4 ವರ್ಷ ರಾಜನಾಗಿ ಬದುಕೋದೇ ವಾಸಿ ಅಲ್ವಾ, ನಾನು ರಾಜ ಆಗ್ತೀನಿ ಅಂತ. ಸರಿ ಆಯ್ತಪ್ಪ, anybody can become king in that kingdom. ಸರಿ, ಭಿಕ್ಷಕನ್ನ ರಾಜ ಮಾಡಿದ್ರು. ತುಂಬ ಚೆನ್ನಾಗಿ ಆಡಳಿತ ಕೊಟ್ಟ 4 ವರ್ಷ. ಪ್ರಜೆಗಳೆಲ್ಲ ಖುಷಿಯಾಗಿದ್ರು, ಮಂತ್ರಿ ಖುಷಿಯಾಗಿದ್ರು, ಎಷ್ಟು ಚೆನ್ನಾಗಿ ಆಡಳಿತ ಕೊಡ್ತಾ ಇದ್ದಾನೆ, ಮೊದಲು ಭಿಕ್ಷುಕ ಆಗಿದ್ದ, ರಾಜ ಆದ್ಮೇಲೆ ಎಷ್ಟು ಚೆನ್ನಾಗಿ ನಡ್ಕೋತಾ ಇದ್ದಾನಲ್ಲ ಇವರು ಅಂತ. ಸರಿ, 4 ವರ್ಷ ಮುಗೀತಾ ಬಂತು. ಹಿಂದಿನ ದಿನ ರಾತ್ರಿ ರಾಜಭಟ್ರು ಮಂತ್ರಿ ಬಂದರು. ಮಹಾರಾಜರೇ, ತುಂಬ ಚೆನ್ನಾಗಿ ಆಡಳಿತ ಕೊಟ್ಟಿದ್ರಿ ನೀವು, ನಮಗೆ ನೀವೇ ಕಂಟಿನ್ಯೂ ಆಗಬೇಕಿತ್ತು, ಬಟ್ ಸಂವಿಧಾನ ಹೇಳುತ್ತೆ ನಿಮ್ಮನ್ನು 4 ವರ್ಷ ಆದಮೇಲೆ ಕಾಡಲ್ಲಿ ಬಿಟ್ಬಿಟ್ಟು ಬರಬೇಕು ಅಂತ, ಬೆಳಗ್ಗೆ ರೆಡಿಯಾಗಿ. ಈ ಮಹಾರಾಜನಿಗೆ ಭಯನೇ ಇಲ್ಲ, ಸಂತೋಷವಾಗಿ, ಏ ಪರವಾಗಿಲ್ಲ ಬನ್ನಿ, ಬೆಳಗ್ಗೆ 5 ಗಂಟೆಗೆ ಬರ್ತೀರಾ ಬನ್ನಿ, ನಾನು ರೆಡಿ ಇರ್ತೀನಿ ಬನ್ನಿ. ರಾಜಭಟ್ರಿಗೆ ಮಂತ್ರಿಗೆ ಆಶ್ಚರ್ಯ ಆಗೋಯ್ತು. ಎಲ್ಲ ಮೊದಲಿದ್ದ ರಾಜರೆಲ್ಲ ಹೆದರ್ತಿದ್ರು, ಗಡಗಡ ನಡಗ್ತಿದ್ರು, ಬೇಡ್ಕೋತಾ ಇದ್ರು, ಬಿಟ್ಬಿಡು ನನ್ನನ್ನು ಅಂತ. ಬಟ್ ಈ ಮಹಾರಾಜ ಪರವಾಗಿಲ್ಲ, ನಾನು ರೆಡಿ ಆಗ್ತೀನಿ, ಸಂತೋಷವಾಗಿದ್ದಾನಲ್ಲ ಅಂತ. ಸರಿ, ಮಾರನೇ ದಿನ ಬೆಳಿಗ್ಗೆ ರಾಜಭಟ್ರು ಬಂದರು, ಕರ್ಕೊಂಡು ಹೋದರು. ನದಿ ದಾಟ್ತಾ ಇದ್ದಾರೆ, ಇನ್ನೊಂದು ದಡದಲ್ಲಿ ಬಿಡಬೇಕು, ದಡದಲ್ಲಿ ಬಿಟ್ಟರು. ಮೊದಲು ನೋಡಿದ್ರೆ ದಟ್ಟ ಅರಣ್ಯ, ಕಾಡು ಪ್ರಾಣಿಗಳಿದ್ವು. ಈಗ ನೋಡ್ತಾ ಇದ್ರೆ ಒಂದು ಸುಂದರವಾದ ರಾಜ್ಯ ಕಾಣ್ತಾ ಇದೆ, ಸುಂದರವಾದ ರಾಜ್ಯ, ತುಂಬಾ ಚೆನ್ನಾಗಿದೆ, ಇಂದ್ರಪ್ರಸ್ಥ ಥರ ಕಾಣ್ತಿದೆ. ರಾಜಭಟ್ರಿಗೆ ಆಶ್ಚರ್ಯ ಆಯ್ತು, ಇದೇನಿದು ದಟ್ಟ ಅರಣ್ಯ ಇತ್ತು 4 ವರ್ಷದ ಹಿಂದೆ, ಇದ್ದಕ್ಕಿದ್ದಂಗೆ ಇಲ್ಲೇನು ಸುಂದರವಾದ ರಾಜ್ಯ ಬಂದ್ಬಿಟ್ಟಿದೆಯಲ್ಲ. ರಾಜಭಟ್ರ ಏನು ಕೆಲಸ, ಕರ್ಕೊಂಡು ಹೋಗೋದು, ರಾಜನ ಆ ಕಡೆ ಬಿಡೋದು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಸರಿ, ಆ ಕಡೆ ಬಿಟ್ಟು ವಾಪಸ್ ಬಂದರು. ಮಂತ್ರಿ ಕೇಳಿದ್ರು, ಏನು ಮಹಾರಾಜರು ಸಂತೋಷವಾಗಿ ಹೋದ್ರಾ ಹಾಗೆ ಹೀಗೆ ಅಂತ. ಸಾರ್, ಅಲ್ಲಿ ನೋಡಿದ್ರೆ ಇದೇ ಇಲ್ಲ, ಕಾಡೇ ಇಲ್ಲ, ಅಲ್ಲಿ ಸುಂದರವಾದ ರಾಜ್ಯ, ನಮ್ಮ ರಾಜ್ಯಕ್ಕಿಂತ ಚೆನ್ನಾಗಿದೆ, ಸಂಪತ್ಭರಿತವಾಗಿದೆ ಅಂತ ರಾಜ್ಯ ಅಲ್ಲಿತ್ತು. ನೀವು ಇನ್ನೊಂದು ತೀರದಲ್ಲಿ ಬಿಟ್ಬಿಟ್ಟು ಬಾ ಅಂದ್ರಿ, ನದಿಯ ಇನ್ನೊಂದು ದಡದಲ್ಲಿ ಬಿಟ್ಬಿಟ್ಟು ನಮ್ಮ ಕೆಲಸ ಆಯಿತು, ನಾವು ಬಂದಿದ್ದೀವಿ. ಮಂತ್ರಿಗೆ ಆಶ್ಚರ್ಯ ಆಗೋಯ್ತು, ಎಷ್ಟೊಂದು ದಟ್ಟವಾದ ಅರಣ್ಯ ಆಯಿತು, ಕಾಡು ಪ್ರಾಣಿಗಳಿದ್ವು, ಇವ್ರು ನೋಡಿದ್ರೆ ಸುಂದರವಾದ ರಾಜ್ಯ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ಅಂತ, ನಡೀರಿ ನಾನು ಬರ್ತೀನಿ ನೋಡೋಣ ಅಂತ ಹೋದರು ಮಂತ್ರಿ ರಾಜಭಟ್ರ ಜೊತೆಗೆ.
ಅವರು ನದಿ ಕ್ರಾಸ್ ಮಾಡ್ಕೊಂಡು ಹೋದರು. ಇನ್ನೊಂದು ತೀರದಲ್ಲಿ ನೋಡ್ತಾ ಇದ್ದಾರೆ, ಕಾಡು ಇಲ್ಲ, ಕಾಡು ಪ್ರಾಣಿಗಳು ಇಲ್ಲ, ಬಹು ಸುಂದರವಾದ ರಾಜ್ಯ. ಸರಿ, ಹೋದರು ಅರಮನೆಗೆ. ಅರಮನೆಯಲ್ಲಿ ಹೋಗಿ ನೋಡ್ತಾರೆ, ಅದೇ ಭಿಕ್ಷುಕ ಮಹಾರಾಜ ಆಗಿದ್ದ ಇವರ ರಾಜ್ಯದಲ್ಲಿ ಈಗ ಪಕ್ಕದ ರಾಜ್ಯದಲ್ಲಿ, ಅಂದರೆ ಕಾಡಲ್ಲಿರೋ ರಾಜ್ಯದಲ್ಲಿ ಕೂತಿದ್ದಾರೆ. ಮಹಾರಾಜ ಕರೆದ, ಬನ್ನಿ ಮಂತ್ರಿಗಳೇ, ರಾಜಭಟ್ರೆ ಬನ್ನಿ. ಮಂತ್ರಿಗೆ ಆಶ್ಚರ್ಯ ಆಯಿತು, ಅಲ್ಲ ನೀವು ಹೆಂಗಿಲ್ಲಿ ರಾಜ ಆದ್ರಿ, ಇಲ್ಲಿ ರಾಜ್ಯ ಯಾವಾಗ ಬಂತು, ಯಾವಾಗಾಯಿತು, ಏನಿದು ಆಶ್ಚರ್ಯ, ಇಲ್ಲಿ ಕಾಡಿತ್ತು, ಕಾಡು ಪ್ರಾಣಿಗಳಿತ್ತು, ಎಲ್ಲೋಯ್ತು ಅಂತ ಕೇಳಿದ್ರು. ಅದಕ್ಕೆ ಮಹಾರಾಜರು ಹೇಳ್ತಾರೆ, ಮಂತ್ರಿಗಳೇ, 4 ವರ್ಷ ನಾನು ಬೇರೆಯವ್ರ ಥರ ಆಡಳಿತ ಮಾಡಿಕೊಂಡು ಮಜಾ ಮಾಡಿಕೊಂಡು ತಿನ್ಕೊಂಡು ಕುಡ್ಕೊಂಡು ಮಜಾ ಮಾಡ್ಕೊಂಡು ಇರಲಿಲ್ಲ. ಹಗಲೊತ್ತೆಲ್ಲ ಆ ರಾಜ್ಯಕ್ಕೋಸ್ಕರ ದುಡಿತಿದ್ದೆ, ರಾತ್ರಿಯೆಲ್ಲ ಇಲ್ಲಿ ನನ್ನದೇ ಆದ ಒಂದು ಸಾಮ್ರಾಜ್ಯನ ನಿರ್ಮಿಸಿದೆ, ನನಗೆ ಆದಂಥ ಒಂದು ರಾಜ್ಯ ಕಟ್ಟಿದೆ. ನಾನು ಇಲ್ಲಿರೋ ಕಾಡೆಲ್ಲ ನೆಲಸಮ ಮಾಡಿ ಒಂದು ಸುಂದರವಾದ ರಾಜ್ಯ ಕಟ್ಟಿದೆ. 4 ವರ್ಷ ಶ್ರಮ ವಹಿಸಿ ಒಂದು ರಾಜ್ಯ ಕಟ್ಟಿದ್ದೀನಿ. ಈಗ ಈ ರಾಜ್ಯಕ್ಕೆ ನಾನೇ ರಾಜ, ನಿಮ್ಮ ರಾಜ್ಯ ನೀವೇ ನೋಡ್ಕೊಳ್ಳಿ. ಮಂತ್ರಿಗಳಿಗೆ ಶಾಕ್ ಆಯಿತು, ಎಷ್ಟು ಬುದ್ಧಿವಂತ ಈ ಭಿಕ್ಷುಕ ಮಹಾರಾಜ ಆಗಿ ಕನ್ವರ್ಟ್ ಆಗಿ ನಮ್ಮ ರಾಜ್ಯನೂ ಚೆನ್ನಾಗಿ ನೋಡ್ಕೊಂಡ, ಇಲ್ಲಿ ಒಂದು ರಾಜ್ಯನೇ ನಿರ್ಮಿಸಿದಾನಲ್ಲ ಇವನು. ಅದಕ್ಕೆ ಮಂತ್ರಿಗಳು ಏನು ಮಾಡಿದ್ರು, ದಯವಿಟ್ಟು ಮಹಾರಾಜರೇ ಈ ರಾಜ್ಯನೂ ನಿಮ್ಮದೇ, ನಮ್ಮ ರಾಜ್ಯನೂ ನೀವೇ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಈಗ 2 ರಾಜ್ಯದ ರಾಜ ಆದ. ಯಾರು? ಭಿಕ್ಷುಕ. ಇದು ಒಬ್ಬ ಭಿಕ್ಷುಕ ರಾಜನಾದ ಕತೆ. Hope you have understood the moral of the story. ನೀವು ಒಂದು ಕೋರ್ಸ್ಗೆ ಸೇರ್ಕೋತಾ ಇದ್ದೀರಾ, 4 ವರ್ಷ, 4.5 ವರ್ಷ, 3 ವರ್ಷ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸಸ್. ಆ 3 ವರ್ಷದಲ್ಲಿ ನಿಮ್ಮ ಡ್ಯೂಟೀಸ್ ನೀವು ಎಕ್ಸಿಕ್ಯೂಟ್ ಮಾಡಿ. You are a student, student ಏನು ಕೆಲಸ ಅಷ್ಟೇ ಮಾಡಿ. Definitely you will live like a king for next 40 to 50 years. ಇಲ್ಲ 4 ವರ್ಷ ಇಲ್ಲ 3 ವರ್ಷ student life is golden life, ಹಾಗೆ ಏನೇನೋ ಕೊಟೇಶನ್ಸ್ ಇರುತ್ತೆ ಅಂತ ಏನಾದರೂ ಮಜಾ ಮಾಡಿಕೊಂಡು ನಿಮ್ಮ ಕೆಲಸ ನೀವು ಮಾಡಲಿಲ್ಲ ಅಂದರೆ, ನೀವು ಸರಿಯಾಗಿ ಓದಲಿಲ್ಲ ಅಂದರೆ, ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳಿಲ್ಲ ಅಂದರೆ, ಮೊದಲಿದ್ರಲ್ಲ ಮಹಾರಾಜರು ಅವ್ರಿಗೇನಾಯಿತು ಅದೇ ಆಗುತ್ತೆ. So it is left to you. ಈ 4 ಇಯರ್ಸ್ನ ಹೆಂಗೆ ಯೂಸ್ ಮಾಡ್ಕೋಬೇಕು ಅಂತ. ಎಕ್ಸ್ಟ್ರಾಡಿನರಿಯಾಗಿ ಏನೂ ಮಾಡಬೇಕಾಗಿಲ್ಲ. ರಾಜ ಏನು ಮಾಡ್ದ, ಅವ್ನ ರಾಜ್ಯನೂ ನೋಡ್ಕೊಂಡ, ಅವನಿಗೆ ಬೇಕಾದಂಥ ಒಂದು ರಾಜ್ಯನೂ ನಿರ್ಮಿಸ್ಕೊಂಡ. ಸೊ ನಿಮಗೆ ಬೇಕಾದ ಸ್ಕಿಲ್ಸ್ ನೀವು ಡೆವಲಪ್ ಮಾಡ್ಕೋಬೇಕು, ಆನ್ಲೈನ್ ಕೋರ್ಸಸ್ ಮಾಡ್ಕೋಬೇಕು, ಸರ್ಟಿಫಿಕೇಷನ್ ಪ್ರೋಗ್ರಾಮ್ಸ್ ಮಾಡ್ಕೋಬೇಕು, ಹ್ಯಾಕಥಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಿಮಗೂ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಏನಾದರೂ ಡಿಫ್ರೆನ್ಸ್ ಇರಲೇಬೇಕು. ಎಲ್ಲರದು ಒಂದೇ ಮಾರ್ಕ್ಸ್ ಕಾರ್ಡ್ ಥರ ಇದ್ದರೆ ಆಗಲ್ಲ. ನಿಮ್ಮ ರೆಸ್ಯೂಮು ಬ್ಯೂಟಿಫುಲ್ ಆಗಿರಬೇಕು. ಎಲ್ಲರ ರೆಸ್ಯೂಮ್ ಥರನೇ ಇದ್ದರೆ ಏನು ಬೆಲೆ ಇರೋದಿಲ್ಲ. So from here onwards you should start working towards the beautification of your resume. ನಿಮ್ಮ ರೆಸ್ಯೂಮ್ ನೋಡಿದ್ರೆ ಎದುರುಗಡೆ ಇಂಟರ್ವ್ಯೂ ಮಾಡೋರು ತಲೆ ಕೆಡಬೇಕು, ಏನು ಇಷ್ಟೊಂದು ಸ್ಕಿಲ್ಸ್ ಇದೆ ಅವನಿಗೆ, ಏನೇನೋ ಮಾಡಿದಾನಲ್ಲ ಇವನು, ನಮ್ಗೆ ಬೇಕೇ ಬೇಕು ಅಂತ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ನಾವು ಭಿಕ್ಷುಕರ ಥರ ಬೇರೆಯವ್ರ ಮುಂದೆ ನಿಂತ್ಕೊಳ್ಳೋದಿಲ್ಲ. ಕೆಲಸ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ, ಪ್ಲೇಸ್ಮೆಂಟ್ ಹೆಂಗಿದೆ ಅಂತ ಕೇಳೋದಲ್ಲ. ಅವರಿಗೆ ನಾವು ಬೇಕಾದ ರೀತಿಯಲ್ಲಿ ನಾವು ರೆಡಿ ಆಗಬೇಕು. ಸೊ ಒಬ್ಬ ಭಿಕ್ಷುಕನೇ ಮಹಾರಾಜ ಆಗಿ ಇಷ್ಟ ಮಾಡಿರ್ಬೇಕಾದ್ರೆ ಸೊ ನೀವೆಲ್ಲಿ ಏನೆಲ್ಲ ಮಾಡಬಹುದು? So next 3 years, 4 years, 4.5 years utilise for yourself. Utilise ಮಾಡಿಕೊಂಡ್ರೆ you can live like a king.
ಇಲ್ಲಾಂದರೆ ನಿಮ್ಮ ಇಷ್ಟ ಅದು. So hope you understood. Thank you and all the best.